ನಮಸ್ಕಾರ ಆತ್ಮೀಯರೇ, mallayuddh YouTube ಚಾನಲ್ಗೆ ನಿಮ್ಮ ಕನ್ನಡದ ಮಗುಮಲ್ಲ ಮಲ್ಲು ಬಾಳಿಕೆಯ ಸ್ವಾಗತ ಸುಸ್ವಾಗತ. ಈ ಕವಿತೆಯ ಶೀರ್ಷಿಕೆ ಬೇಡುವೆ ಮೋಡವೇ. ಓಡಬೇಡಿ ಮೋಡಗಳೇ ನೋಡಬೇಕು ನಾ ಚಂದ್ರನ, ಕಾಡಬೇಡಿ ಕೈಯ ಮುಗಿದು ಬೇಡಿಕೊಳ್ಳುವೆ ನಿಮ್ಮನ. ಓಡಬೇಡಿ ಮೋಡಗಳೇ ನೋಡಬೇಕು ನಾ ಚಂದ್ರನ, ಕಾಡಬೇಡಿ ಕೈಯ ಮುಗಿದು ಬೇಡಿಕೊಳ್ಳುವೆ ನಿಮ್ಮನ. ಅಡ್ಡವಾಗಿ ನಿಲ್ಲಬೇಡಿ ಮೂಡಿ ಬರಲಿ ಚಂದ್ರನು, ಅಡ್ಡವಾಗಿ ನಿಲ್ಲಬೇಡಿ ಮೂಡಿ ಬರಲಿ ಚಂದ್ರನು, ಕಡೆಗೆ ಬರಲಿ ತಡೆದುಕೊಳ್ಳಿ ಅಡಿಯಿಟ್ಟರೆ ಆನೆ, ಕಡೆಗೆ ಬರಲಿ ತಡೆದುಕೊಳ್ಳಿ ಅಡಿಯಿಟ್ಟರೆ ಆನೆ. ಮುಡಿದ ಮಲ್ಲಿಗೆ ಮಾಲೆಯಂತೆ ಮೋಡಗಳೇ ನಿಮ್ಮ ಸಡಗರವೇನು, ಮುಡಿದ ಮಲ್ಲಿಗೆ ಮಾಲೆಯಂತೆ ಮೋಡಗಳೇ ನಿಮ್ಮ ಸಡಗರವೇನು, ಕದಡದೆ ನೀವು ನಿಲ್ಲಿರಿ ಅಲ್ಲೇ ಕಡುಬು ತುಪ್ಪ ಕೊಡುವೆನು, ಕದಡದೆ ನೀವು ನಿಲ್ಲಿರಿ ಅಲ್ಲೇ ಕಡುಬು ತುಪ್ಪ ಕೊಡುವೆನು. ಗಾಳಿಯ ನಿನಗೆ ಬ್ಯಾಳಿಯ ಬೆಲ್ಲ ಬೆರೆಸಿ ಬಾಯಲ್ಲಿ ಇಡುವೆನು, ಗಾಳಿಯ ನಿನಗೆ ಬ್ಯಾಳಿಯ ಬೆಲ್ಲ ಬೆರೆಸಿ ಬಾಯಲ್ಲಿ ಇಡುವೆನು. ತಾಳಿರಿ ಎಂದು ಮೋಡಕ್ಕೆ ಹೇಳು ಬಹಳ ಪುಣ್ಯ ಬರುವುದು, ತಾಳಿರಿ ಎಂದು ಮೋಡಕ್ಕೆ ಹೇಳು ಬಹಳ ಪುಣ್ಯ ಬರುವುದು. ಓಡಬೇಡಿ ಮೋಡಗಳೇ ನೋಡಬೇಕು ನಾ ಚಂದ್ರನ, ಕಾಡಬೇಡಿ ಕೈಯ ಮುಗಿದು ಬೇಡಿಕೊಳ್ಳುವೆ ನಿಮ್ಮನ. ಅಕ್ಕಪಕ್ಕದ ಚುಕ್ಕಿಯೊಂದು ನಕ್ಕು ನನ್ನನ್ನು ಕರೆಯುತ್ತಿದೆ, ಅಕ್ಕಪಕ್ಕದ ಚುಕ್ಕಿಯೊಂದು ನಕ್ಕು ನನ್ನನ್ನು ಕರೆಯುತ್ತಿದೆ. ಪಕ್ಕ ಇದ್ದರೆ ಚಕ್ಕನೆ ಹಾರಿ ನಾನು ಅಲ್ಲಿಗೆ ಬರುತ್ತಿದ್ದೆ, ಪಕ್ಕ ಇದ್ದರೆ ಚಕ್ಕನೆ ಹಾರಿ ನಾನು ಅಲ್ಲಿಗೆ ಬರುತ್ತಿದ್ದೆ. ಓಡಬೇಡಿ ಮೋಡಗಳೇ ನೋಡಬೇಕು ನಾ ಚಂದ್ರನ, ಕಾಡಬೇಡಿ ಕೈಯ ಮುಗಿದು ಬೇಡಿಕೊಳ್ಳುವೆ ನಿಮ್ಮನ. ಆತ್ಮೀಯರೇ, ಕವಿತೆ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ನೀಡಿ. ಮುಂದಿನ ಕವಿತೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಿಮ್ಮ ಕನ್ನಡದ ಮಗು ಮಲ್ಲ ಮಲ್ಲು ಬಾಳೆಕಾಯಿಯ ಧನ್ಯವಾದಗಳು.